ಇರತಕ್ಕಂಥ ಆತ್ಮೀಯರಿಗೂ ಮತ್ತೆ ಮಾಧ್ಯಮದವ್ರಿಗೂ ಮತ್ತೆ ಇಲ್ಲಿ ಇರತಕ್ಕಂಥ ಗಣ್ಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನ ತಿಳಿಸ್ತೀನಿ ತಾವೆಲ್ಲ ಬಂದು ಈ ದಿನ ಯು ಮೇಡ್ ದಿಸ್ ಪ್ರೋಗ್ರಾಮ್ ಸೋ ಇಂಟ್ರೆಸ್ಟಿಂಗ್ ಅಂಡ್ ಸೋ ಬ್ಯೂಟಿಫುಲ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದೋಸ್ ಥಿಂಗ್ಸ್ ಅಂಡ್ ಎಸ್ಪೆಷಲಿ ಥ್ಯಾಂಕ್ ಶ್ರೀ ಕಲ್ಯಾಣ್ಜಿ ಜಿ ಆಮೇಲೆ ಲಹರಿ ವೇಲು ಮತ್ತೆ ಬಂದಿರತಕ್ಕಂತ ಬೇರೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಸಿಲ್ಕ್ ಮಂಜಣ್ಣ ಎಲ್ಲರಿಗೂ ನನ್ನ ಥ್ಯಾಂಕ್ಸ್ ಮತ್ತೆ ಈ ದಿನ ಏನಂದ್ರೆ ನಾವು ಶುರು ಮಾಡಿದ್ದು ಕಾಲೇಜ್ ಇನ್ಸ್ಟಿಟ್ಯೂಷನ್ ಇಂದ ಅದು ಎಲ್ಲ ಇದು ದಿಸ್ ಇಸ್ ಪಾಸಿಬಲ್ ಬಿಕಾಸ್ ಆಫ್ ಮೈ ಹಸ್ಬೆಂಡ್ ಥಾಟ್ ಇಸ್ ಗಾಟ್ ಅ ಬಿಗ್ ಥಿಂಕಿಂಗ್ ಸೊಲ್ ಫ್ರೆಂಡ್ ಇಟ್ ಗೋಸ್ ಟು ನೇಮ್ ಫಾರ್ ಸ್ಟಾರ್ಟಿಂಗ್ ದ ಕಾಲೇಜ್ ದಟ್ ಈಸ್ ಹೀಸ್ ಐಡಿಯಾ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ದಿ ಇನ್ಸ್ಟಿಟ್ಯೂಷನ್ಸ್ ಅಂಡ್ ದ ಕ್ಯಾಂಪಸ್ ಅಂಡ್ ಎನ್ವೈರ್ಮೆಂಟಲ್ ಆಟಿಟ್ಯೂಡ್ Uh, construction everything is done by me, so we both have you know collaborated the institution to pick up to this stage. We started with seven students and then it became 27. I don't know why seven is so important. So it's seven to 27 and 27 to 7,000, then it became 10,000 now. So we are having a uh, children of 10,000 with us and. Uh, it's, of course, uh, everything includes your post-graduation research and also we have, uh, you know, CPSC school, which is there with the 2,000 students, uh, children are studying there. This is how our journey started. And after that, um, everything, you know, academics and the school and all those things were going on. This program became just, I mean, this movie has become just all of a sudden a kind of a, ಐ ಕೆಂಕ್ಸಿಡೆನ್ಷಲ್ ಆಕ್ಟ್ರೆ ಇಟ್ ಜಸ್ಟ್ ಹ್ಯಾಪನ್ ಟು ಬಿಟ್ ಟೋಲ್ ವಿಟ್ಸ್ ಇಂಪ್ಯಾಕ್ಟ್ನಾಟ್ ಅಂತಾಸ್ ಐ ಎಂ ನಾಟ್ ದ್ಯಾಮರಾ ಕಾನ್ಸಿಯಸ್ ಏನಿಲ್ಲ ನಾನು ಐ ಕ್ಯಾನ್ ಆಕ್ಟ್ ಅಂತ ಗೊತ್ತಾಯಿತು ಬಿಕಾಸ್ ಇಫ್ ಯು ಆರ್ ರಿಯಲಿ ಹಾವಿಂಗ್ ಎ ಫಿಯರ್ಫುಲ್ ದೇನ್ ಟು ಹಾವ್ ಸೆಕೆಂಡ್ ಥಾಟ್ ಆರ್ ನಾಟ್ ಅಂತ ಬಟ್ ನನಗೆ ಕ್ಯಾಮರಾ ಕಾನ್ಷಿಯಸ್ ಇಲ್ಲದೆ ಇರೋದ್ರಿಂದ ನಾನು ಒಪ್ಕೊಂಡೆ ದೆನ್ ಇನ್ಸಿಡೆಂಟ್ಲಿ ದೆನ್ ವೆನ್ ಐ ಸೆಂಡ್ ಮೈ ವಾಯ್ಸ್ ಟು ದಿ ಮ್ಯೂಸಿಕ್ ಡೈರೆಕ್ಟರ್ ಹಿ ಸೆಟ್ ದಟ್ ಮ್ಯಾಮ್ ಯು ಕ್ಯಾನ್ ಸಿಂಗ್ ಅಂತ ಹೇಳಿದಾಗ ನಾನು ಬಿಟ್ ಸಾಂಗ್ಸ್ ಕೂಡ ಹಾಡಿದ್ದೀನಿ ಅದ್ರ ಲೆವೆನ್ ಬಿಡ್ ಸಾಂಗ್ಸ್ ಇದೆ ಸೊ ಹಾಗಾಗ್ಬಿಟ್ಟು ದಿಸ್ ಇಸ್ ಹೌ ಇಟ್ ಹ್ಯಾಪನ್ ಒಂದು ಸಂಗಮವರಿಗೆ <laughs> <laughs> ರಾತ್ರಿ ಆದ್ರೆ ಮಧ್ಯದಲ್ಲಿ ಒಳ್ಳೆ ಅಭಿಲಾಷೆ ಇಟ್ಕೊಂಡು ಬರ್ತಾ ಇರುವಂತ ಅನಿವಾರ್ಯ ತುಂಬಾ ಕಂಡಿದ್ದು ಅವ್ರಲ್ಲಿ ತುಂಬ ಸದಾ ತುಂಬ್ಕೊಂಡಿರೋ ಉತ್ಸಾಹ ಮತ್ತೆ ಅವ್ರು ಕೊಡ್ತಾ ಇರೋ ಪ್ರೋತ್ಸಾಹ ಇವೆರಡೂ ಕೂಡ ನಿರಂತರವಾಗಿರ್ಲಿ ಸದಾಕಾರ ನಿಮ್ ಎಲ್ಲ ಇಚ್ಛೆಗಳು ಪೂರೈಸಲಿ ಅವರು ಹೆಚ್ಚು ಇಂಟ್ರೆಸ್ಟ್ ಆಗಿದ್ದು ಅವ್ರ ಇನ್ಸ್ಟಿಟ್ಯೂಷನ್ ನನಗೆ ಅವರು ತಮ್ಮ ಸಂಸ್ಥೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದೆ ಆದರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬಾ ಇಂಪ್ರೆಸ್ ಆಯಿತು ಯಾಕಂತಂದ್ರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಲ್ಲಿ ಬರೀ ಗಿಡ ಮರ ಅಷ್ಟಗಳಲ್ಲ ಅಂದ್ರೆ ಅಲ್ಲಿ ಒಂದು ವಾತಾವರಣವೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬೀರುವಂತಹ ಒಂದು ಸಂಸ್ಥೆ ಇದೆ ಅದು ಅದು ನನಗೆ ಇಷ್ಟ ಆಯಿತು ಆದ್ದರಿಂದ ಅವರು ಇವತ್ತು ಇಲ್ಲಿ ಕರೆದ್ರು ಅವರು ನನಗೆ ಎಷ್ಟು ಸಿನಿಮಾಗಳಲ್ಲಿ ಅಂದ್ರೆ ಸೀರಿಯಲ್ ಗಳಲ್ಲೇ ಮಾಡಿದ್ದಾರೆ ಡೈವ್ ಇದಕ್ಕೆ ಅಂದ್ರೆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ ವಿಭಿನ್ನವಾದಂತಹದ್ದು ಚಿತ್ರದಲ್ಲಿ ಅವರು ಬರೇ ನಡೆಸಿದ್ದಷ್ಟೇ ಅಲ್ಲದೆ ಇದಕ್ಕೆ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಕಾಣಿಸ್ತದೆ ಸೊ ಒಳ್ಳೇದಾಗಲಿ ಅಂತ ನಾನು ಹಾರಸ್ಲಿಕ್ಕೆ ಬಂದಿದ್ದೇನೆ ಆನ್ ದ ಬೆಸ್ಟ್ ಬಗ್ಗೆ ನಲ್ವತ್ತು ವರ್ಷ ಆಗಲಿ ನೋಡ್ತಾ ಐ ಆಮ್ ಸೋ ಪ್ರೌಡ್ ಆಫ್ ಯು ಐ ಆಮ್ ಸೋ ಪ್ರೌಡ್ ಆಫ್ ಯು ಇನ್ಸ್ಟಿಟ್ಯೂಷನ್ ಏಳು ಇಪ್ಪತ್ತೇಳು ಹತ್ತು ಸಾವಿರ ನೌಕರಿ ನಮಗೆ ಅದು ಇನ್ಸ್ಟಿಟ್ಯೂಷನ್ ಇತ್ತು ಸರ್ ತುಂಬಾ ಚೆನ್ನಾಗಿದೆ ನಿಮ್ಗೆ ಮೊಸಾ ಕ್ಯಾಂಪಸ್ ಅದು ನೋಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಚೀಟ್ ಕೇಳಬೇಕು ಅಂತಿದ್ದೀನಿ ಅಷ್ಟು ಅಷ್ಟು ಚೆನ್ನಾಗಿದೆ ಯಾಕಂದ್ರೆ ನಾವಲ್ಲೂ ಇತ್ತು ಗೌರ್ಮೆಂಟ್ ಸ್ಕೂಲು ನಮ್ಗೆ ಆ ಕಷ್ಟ ಗೊತ್ತಿದೆ ಇಂಥ ಕ್ಯಾಂಪಸ್ ನೋಡ್ಬಿಟ್ರೆ ಇಮಿಡಿಯೇಟ್ ಅವರು ಎಂ ಬಿ ಎಲ್ ಬಿ ಬಿ ಎಲ್ ಸೀಟ್ ಕೇಳಬೇಕು ಅನ್ಸುತ್ತೆ ಮೇಡಮ್ ಗಿದ್ದಪ್ಪ ಮೇಡಮ್ ತುಂಬಾ ಅದ್ಭುತವಾಗಿ ನೀವು ಇನ್ಸ್ಟಿಟ್ಯೂಷನ್ ಬೆಳೆಸಿದೀರಿ ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಹೋಗಿದೆ ನಮ್ಮ ಸ್ನೇಹಿತರು ಕೇಳಿದಂಗೆ ಒಂದು ಎಜುಕೇಶನ್ ಬೆಸ್ಟ್ ಒಂದು ಸಿನಿಮಾ ಮಾಡಿ ಐ ವಿಶ್ ಯು ಆಲ್ ದ ಬೆಸ್ಟ್ ಆಲ್ ಬೆಸ್ಟ್ ಮೇಡಮ್ ಥ್ಯಾಂಕ್ ಯು ಮತ್ತಷ್ಟು ಸಿನಿಮಾಗಳು ಮತ್ತಷ್ಟು ಬದುಕನ್ನು ಬಿಡಲಿ ಹಾಗೆ ಪ್ರತಿಯೊಬ್ಬ ವ್ಯಕ್ತಿ